ಕನ್ಯಾ ರಾಶಿ ನೋಡಿ, ಬುಧ ಬಂದು ಮೂರನೇ ಮನೇಲಿ ಕೂತಿದ್ದಾನೆ. ಅನಗನಕ ఒక రోజು ರಾಜು ಅನ್ನೋ ರೀತಿನಲ್ಲಿ ಬಂದು ಕುಳಿತಿದ್ದಾನೆ. ಏನೋ ಒಂದಿನ ಸುಮ್ಮನೆ ರೀ, ಶುಕ್ರ ಬೇರೆ ಚಂದ್ರನ್ ಸಾರ, ಏನಾದ್ರೂ ಒಂದು ಕುಜ ಎರಡನೇ ಮನೆ 100% ಹೇಳ್ತೀನಿ, ತಲೆಗೋ ಮಂಡಿಗೋ ಸೊಂಟಕ್ಕೋ ಎಲ್ಲಾದ್ರೂ ಒಂದು ಉಳುಕಿಸ್ಕೊಳ್ತಕ್ಕಂಥ ಭಾವ, ಇಲ್ಲ ಹತ್ರದವ್ರ ಹತ್ರ ಒಂದು ಸಣ್ಣ ಕಿರಿಕಿರಿ, ಗೊತ್ತಿರೋರ ಹತ್ರ ಒಂದು ಸಣ್ಣ ಕಿರಿಕಿರಿ, ಇದು ನಡೆಯತಕ್ಕಂಥದ್ದಾಗುತ್ತೆ. ಕನ್ಯಾ ರಾಶಿ ಎಚ್ಚರಿಕೆ. ಸಿಕ್ಕಾಬಟ್ಟೆ ಖರ್ಚು. ಆದ್ರೆ ಶುಕ್ರ ಧನಕಾರಕ ನಿಮ್ಮ ಮನೇಲಿ ಇರೋದ್ರಿಂದ ಶುಕ್ರ ಭೋಗಕಾರಕ, ಭೋಗಕ್ಕೆ ಖರ್ಚು, ಪ್ರಯಾಣಕ್ಕೆ ಖರ್ಚು, ಎಂಟರ್ಟೈನ್ಮೆಂಟ್ಗೆ ಖರ್ಚು, ಇವುಗಳನ್ನ ಕೊಡ್ತಕ್ಕಂಥದ್ದಾಗುತ್ತೆ. ಗುರು ಬೇರೆ ವಿಶೇಷವಾಗಿ ಆ ಬುಧನನ್ನ ನೋಡ್ತಿದ್ದಾನೆ. ಕಲಾ ಮಾಧ್ಯಮದಲ್ಲಿ, ಮೀಡಿಯಾ ಮಾಧ್ಯಮದಲ್ಲಿ, ಬರವಣಿಗೆ ಮಾಧ್ಯಮದಲ್ಲಿರತಕ್ಕಂಥವರಿಗೆ ಅದ್ಭುತ ಕುಂಭದ್ರೋಣ ಮಳೆ ಚೆನ್ನಾಗಿದೆ. ಒಳ್ಳೆ ಒಂದು ದುಡ್ಡು ಕಾಸು ಮಾಡ್ಕೊಳ್ತಕ್ಕಂಥದ್ದಾಗುತ್ತೆ. Real estate consultant, government project consultant, government trading consultant, government licence ತಗೊಂಡು ಎಲೆಕ್ಟ್ರಿಕಲ್ ಕಾಂಟ್ಯಾಕ್ಟ್ ಇರ್ಬೋದು, ಟೆಲಿಕಾಂ ಲೈನ್ಸ್ ಇರ್ಬೋದು, ರೋಡು, ರಸ್ತೆ, ಟೆಂಡರ್, ಇಂಥ ಕಾಮಗಾರಿ ವ್ಯವಸ್ಥೆ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿದ್ದೀರಿ. ಅದ್ಭುತ ಪ್ರಗತಿಯನ್ನ ಕಾಣತಕ್ಕಂಥ ಒಂದು ವಾರ.